ಏನಾಗಿದ್ಯೋ ಇಲ್ಲೋ, ಜಿಲ್ಲೆಯಲ್ಲಿ ಪ್ರಭಾವಿಗಳು ಜಿಲ್ಲೆ ಮಾನ ಮರ್ಯಾದೆ ಹರಾಜು ಹಾಕೋದ್ರಲ್ಲಿ ಫಸ್ಟಲ್ಲಿರ್ತಾರೆ. ಮತ್ತು ನಮ್ಮ ಜಿಲ್ಲೆ ರೈತರ ಸಂಸ್ಥೆನ, ಬಡವ್ರ ಕಷ್ಟ, ಬಡವ್ರನ್ನ ಕಾಪಾಡುವಂಥ ಸಂಸ್ಥೆಗಳನ್ನ ಉಳಿಸೋ ಅಂಥದ್ರಲ್ಲಿ ಎಷ್ಟು ಸಕ್ರಿಯವಾಗಿ ನಾಯಕರು, ಜಿಲ್ಲೆಯಲ್ಲಿ ರಾಜಕೀಯನ ಕಟ್ಟುವಂಥ ನಾಯಕರು, ಪ್ರಭಾವಿಗಳು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ನೀವು ಯೋಚನೆ ಮಾಡಿ.
ಹತ್ರ ಇಟ್ಕೊಳ್ಳ.
ರೈತರ ಸಮಸ್ಯೆ ಬಗ್ಗೆ ಎಷ್ಟು ದಿನ ಕಣ್ಣೀರು ಹಾಕಿದ್ದಾರೆ, ಬಡವ್ರಿಗೆ ಏನು ಕಷ್ಟ ಆಗ್ತಾ ಇದೆ, ಯಾವ ಸಂಸ್ಥೆನ ಒಂದು ಮನೇನ ಕಟ್ಬಿಟ್ಟು ಯಾರಾದರೂ ನಿಮ್ಮ ಮನೆ ಮುಂದೆ ಆ ಮನೇನ ಹೊಡೆದಾಕ್ತಾ ಇದ್ರೆ ಆ ಮನೆ ಯಜಮಾನನ್ಗೆ ಎಷ್ಟು ನೋವಾಗ್ತಾ ಇರುತ್ತೆ. ಅದೇ ಥರ ಅಸೂಯೆಯಿಂದ, ದ್ವೇಷದಿಂದ ಸಂಸ್ಥೆಗಳನ್ನ ಕಟ್ಟಬೇಕ್ರಿ. ಕಟ್ಬಿಟ್ಟು ಮತ್ತೆ ಅದನ್ನ ಬೆಳೆಸೋದನ್ನ ನೋಡೋ ಅಂಥವ್ರು ಆಗ್ಬೇಕು. ಅವಾಗ ನಾಯಕರು. ಸಂಸ್ಥೆನ ಕಟ್ಬಿಟ್ಟು ನೆಲ ಕಚ್ಚೋಂಗ್ ಮಾಡ್ಬಿಟ್ಟು ಅಹಂಕಾರ ಮೆರಿತೀವಲ್ಲ, ಅದು ನಾಯಕರ ಲಕ್ಷಣ ಅಲ್ಲ. ನಮ್ಮ ಜಿಲ್ಲೆಗೆ ಏನ್ ಗತಿ ಬಂದಿದೆ, ಯಾವ ಪರಿಸ್ಥಿತಿ ಬರುತ್ತೆ, ರಾಜಕೀಯ ಅಸೂಯೆನ, ದ್ವೇಷನ, ಯಾರು ಮುಂದೆ ಬೆಳಿಬಾರ್ದ, ಇವ್ರ ಮುಂದೆ ನಿಂತ್ಕೋಕೂಡ್ದ, ಅಷ್ಟು ಅಸೂಯೆ ಪಡ್ತೀರಾ? ಜನ ಆಶೀರ್ವಾದ ಮಾಡಿದ್ಮೇಲೆ, ದೇವ್ರ ಆಶೀರ್ವಾದ ಮಾಡಿದ್ಮೇಲೆ ನಿಮ್ಗೆ ಅಷ್ಟು ಹಿಂಸೆ ಆಗತ್ತಾ? ಅವ್ರನ್ನ ದೇವರು ಜನಗಳೇ ರಕ್ಷಣೆ ಮಾಡ್ತಾರೆ.
ಯಾರು ಮೇಡಮ್?
ಮೇಡಮ್, ಇವತ್ತು ಸಭೆಯಲ್ಲಿ ಒಂದು ನಿಮಿಷ ರೀ. ಇವತ್ತು ಸಭೆಯಲ್ಲಿ DCC ಬ್ಯಾಂಕ್ದು ಮತ್ತೆ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿರಲ್ಲ, ಅವಕಾಶ ಸಿಕ್ಕರೆ ಸುರ್ಜೇವಾಲ ಸರ್ಗೆ ಇದು ಇನ್ಫಾರ್ಮ್ ಮಾಡ್ತೀರಾ ಮೇಡಮ್?
ಹೌದ್ರಿ, ನಾವು ಜನಗಳ ಮಧ್ಯೆ ಗುರ್ತಿಸ್ಕೊಂಡಿದ್ದು, ಅವ್ರ ಸೇವೆ ಮಾಡ್ಕೊಂಡು ಬೆಳೆದ್ ಬಂದಿರೋದು. ಒಬ್ಬ ರಾಜಕಾರಣಿ ಮಗಳಾಗಿ ನಾನು ಸೋಲ್ ತಿಂದ್ಮೇಲೆ ಜನಗಳ ಸೇವೆ ಮಾಡ್ಕೊಂಡೇ ನಾನು ಬಂದಿದ್ದು, ಮುಂದೆ ಬಂದಿದ್ದು. ಅವ್ರ ನೆರಳಿದೆ, ಅವ್ರ ಆಶೀರ್ವಾದ ಇದೆ, ಅವ್ರ ಆಶೀರ್ವಾದದಿಂದ ಮುಂದೆ ಬಂದಿರೋಳು ನಾನು. ಅವ್ರ ಆಶೀರ್ವಾದ ಇಲ್ಲದೆ ಹೋದ್ರೆ ನಾನು ಏನೂ ಸಾಧ್ಸಕ್ ಆಗ್ತಾ ಇರ್ಲಿಲ್ಲ. ರಾಜಕಾರಣಿಯಾಗಿ ತುಳಿದು ಹಾಕಿದ್ರು, ಸೋಲ್ಸ್ ಹಾಕಿದ್ರು. ಅದಾದ್ಮೇಲೆ ನನಗೆ ಭವಿಷ್ಯ ಸಿಕ್ಕಿದ್ದು, ಬೆಳೆದಿದ್ದು. ನಾನು ಅದನ್ನ ದೇವಗುಲ ಅಂತ ನೋಡಿದಾಗ 100 ತಪ್ಪಾಗ್ಲಿ, ಒಂದ್ ದೇವಸ್ಥಾನನ ಸರಿ ಮಾಡ್ಬೇಕೇ ಬಿಟ್ರೆ ದೇವಸ್ಥಾನನ ಕೆಡುವುದಲ್ಲ ರೀ, ಕೆಡುವುದಲ್ಲ.
ಇವತ್ತು
ಇವತ್ ನಾನು ಅಧಿಕಾರದಲ್ಲಿ ಇರ್ತೀನಿ, ನಾಳೆ ಹೊರಟೋಗ್ತೀನಿ, ಆದ್ರೆ ನಾನು ಕಟ್ಟೋ ಸಂಸ್ಥೆ ಯಾವತ್ತೂ ಶಾಶ್ವತವಾಗಿ ನನ್ನ ಜನರನ್ನ ಕಾಯ್ಬೇಕು. ಆ ಸಿದ್ಧಾಂತದಲ್ಲೇ ಇರ್ತೀನಿ. ನಾನು ಯಾರ ಬಗ್ಗೆ ಏನೂ ಹೇಳಿಕೆ ಹೇಳಲ್ಲ, ನನಗೆ ಇಷ್ಟ ಇಲ್ಲ ರೀ. ನನ್ನ ಜಿಲ್ಲೆನ ಎಲ್ಲೂ ಅವಮಾನ ಮಾಡಲ್ಲ, ನನ್ನ ಜಿಲ್ಲೆ ಎಲ್ಲೂ ತಲೆ ಬಗ್ಸ್ ನಿಲ್ಬಾರ್ದು. ನನ್ನ ಜಿಲ್ಲೆಗೆ ಇನ್ನೂ ಒಳ್ಳೇದಾಗ್ಬೇಕು, ರೈತರ ಸಂಸ್ಥೆ ಉಳಿಬೇಕು, ಬಡವರು, ಹೆಣ್ಮಕ್ಳು, ಶೋಷಿತ ವರ್ಗದವರು ಬದುಕ್ಬೇಕ್ರಿ, ಅಂತವ್ರಾಗ್ಬೇಕು ನಾವು. ಇದೆಂತ ರಾಜಕಾರಣಿ?
ಜಿಲ್ಲೆನಲ್ಲಿ ಇರುವಂತ ಮಹಿಳಾ ಶಾಸಕಿ ತಾವು ಒಬ್ಬರೇ ಮೇಡಮ್, ಅಂದ್ರೆ ಎಲ್ಲೂ ಕೂಡ ನಿಮ್ಮನ್ನ ಕರೀತಾ ಇಲ್ಲ ಅನ್ನುವಂಥದ್ದು ಮೊನ್ನೆ ನಡೆದಂತ ಸಭೆ ಇರ್ಬೋದು.
ಬೇಜಾರೇ ಇಲ್ಲ ರೀ. ಬಡವ್ರ ಹತ್ರ ಕೆಲಸ ಮಾಡಕ್ ಆಯ್ಕೆ ಆಗಿರೋದು, ರೈತರ ಹತ್ರ ಕೆಲಸ ಮಾಡಕ್ ಆಯ್ಕೆ ಆಗಿರೋದು, ಎಲ್ಲೂ ಒಂದ್ ಸ್ಟೇಜ್ ಮೇಲೆ ವೇದಿಕೆಗಳ ಮೇಲೆ ಕುತ್ಕೊಳ್ಳೋದಕ್ಕಲ್ಲ ಜನ ನಮ್ಮನ್ನ ಗೆಲ್ಸಿರೋದು. ತುಂಬಾ ಒಳ್ಳೇದಾಯ್ತು. ನನ್ನ ಅವಮಾನ ಮಾಡಿದ್ರು ನಾನು ಖುಷಿ ಪಡ್ತೀನಿ. ನನ್ನನ್ನು ಯಾರು ಆಶೀರ್ವಾದ ಮಾಡಿದಾರೆ ಅವ್ರಿಗೆ ನ್ಯಾಯ ಕೊಡ್ತಾ ಇದ್ದೀನ, ಹೋಗಿ ನೋಡ್ತೀನಿ. ಯಾವ ವೇದಿಕೆನೂ ಬೇಕಾಗಿಲ್ಲಪ್ಪ, ಯಾವ ಸ್ಟೇಜ್ಗೋಸ್ಕರನೂ ನಾನು ಫೈಟ್ ಮಾಡಲ್ಲ.
ಒಂದು ನಿಮಿಷ ನಿಮಿಷ ಮೇಡಮ್, ಇದು ಗೋವಿಂದ ಗೌಡ ಅವರು ಕಾಂಗ್ರೆಸ್ ಪಕ್ಷ ಅಲ್ಲ ಅಂತ ಅಂದ್ಬಿಟ್ಟು ಕೆಲವರು ಶಾಸಕರು ಹೇಳ್ತಾರೆ, MLC ಹೇಳ್ತಾರೆ.
ಹೌದಾಪ್ಪ, ಹೌದಾ?
ಆದ್ರೆ ಚುನಾವಣೆಯಲ್ಲಿ ಮಾತ್ರ ಅವ್ರನ್ನ ಬಳಸ್ಕೊಳ್ತಾ ಇದ್ದಾರೆ.
ನೀನ್ ಅದನ್ನ ಸಮರ್ಥನೆ ಮಾಡ್ಕೋ ಹಾಗಾದ್ರೆ, ನೀನ್
ಅಲ್ಲ ಮೇಡಮ್,
ಯಾವ ಪಾರ್ಟಿ ಅಂತ ಗೊತ್ತಿಲ್ಲ ಅವರು, ಯಾವ ಪಾರ್ಟಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ
ಕರೆಕ್ಟ್ ಇರ್ತೀಯ ನೀನು.
ಅಲ್ಲ,
ಮೇಡಮ್
ಗೊತ್ತಿಲ್ಲ ಅಂತ ಹೇಳ್ತಾರೆ.
ಇವರು.
ಹೌದಪ್ಪ, ನಾವೆಲ್ಲ ಚುನಾವಣೆಗೆ ಬಳಸ್ಕೊಂಡಾಗ, ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಬಳಸ್ಕೊಂಡಾಗ ಅವ್ರು ಯಾವ ಪಕ್ಷ ಅಂತ ಅವ್ರು ನಿರ್ಧಾರ ಮಾಡ್ಲಿ.
MLC ಅವರು.
ಯಾರು ಬಡವರು ಅವ್ರ ಹತ್ರ ಸಹಾಯ ತಗೊಳಕ್ ಹೋಗಿರ್ತಾರೆ ಕಷ್ಟ ಅಂತ ಅಂದ್ಬಿಟ್ಟು ಅವ್ರು ನಿರ್ಧಾರ ಮಾಡ್ಲಿ. ಜನನಾಯಕರಿಗೆ ಪಕ್ಷ ಬೇಕಾಗಿಲ್ಲ ರೀ, ಜನನಾಯಕರಷ್ಟೇ ಅವ್ರು.
Okay madam.